ಜೀವನದಲ್ಲಿ ಎದುರಾದ ಭಾರೀ ಆಘಾತಕ್ಕೆ ಧೃತಿಗೆಡದೆ ದೈಹಿಕ ಸವಾಲನ್ನು ಮೆಟ್ಟಿ ನಿಂತು ಕ್ರೀಡಾ ಲೋಕದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ಅಸಾಮಾನ್ಯ ವ್ಯಕ್ತಿತ್ವದ ಲೋಕಣ್ಣ ಹೊಳಬಸಪ್ಪ ಪರಸನ್ನವರ್ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರ ಗ್ರಾಮದ ನಿವಾಸಿ. ಇಚ್ಛಾಶಕ್ತಿ ಮತ್ತು ದೃಢ ಸಂಕಲ್ಪದ ಪ್ರತಿರೂಪವಾದ ಇವರ ಕಥೆಯನ್ನ ಖಂಡಿತವಾಗಿ ನೀವು ನೋಡಲೇಬೇಕು. ಛಿದ್ರವಾದ ಕನಸು, ಕುಗ್ಗದ ಮನಸ್ಸು. ಸುಮಾರು 19 ವರ್ಷಗಳ ಹಿಂದೆ ಲೋಕಣ್ಣ ಅವರು ಲಾರಿ ಕ್ಲೀನರ್ ಆಗಿ ಕೆಲಸ ಮಾಡ್ತಾ ಇದ್ರು. ಇದೇ ವೇಳೆ ಸಂಭವಿಸಿದ ಒಂದು ಭೀಕರ ರಸ್ತೆ ಅಪಘಾತದಲ್ಲಿ ಅವರು ತಮ್ಮ ಎಡಗಾಲನ್ನ ಸಂಪೂರ್ಣವಾಗಿ ಕಳೆದುಕೊಳ್ತಾರೆ. ಇದು ಅವರ ಜೀವನದ ದಿಕ್ಕನ್ನೇ ಬದಲಿಸಿದ ಆಘಾತಕಾರಿ ಘಟನೆಯಾಗಿತ್ತು. ಕಾಲು ಕಳೆದುಕೊಂಡ ನಂತರ ಜೀವನ ನಿರ್ವಹಣೆಗಾಗಿ ಅವರು ಮೊದಲು ಫೋನ್ ಬೂತ್, ನಂತರ ಪಾನ್ ಶಾಪ್ ಅಂಗಡಿಗಳಲ್ಲಿ ಕೆಲಸ ಮಾಡ್ತಾರೆ. ದೈನಂದಿನ ಬದುಕಿನ ಈ ಹೋರಾಟದ ನಡುವೆಯೂ ಅವರಲ್ಲಿ ಅಡಗಿದ್ದ ಕ್ರೀಡೆಯ ಮೇಲಿನ ಅತೀವ ಆಸಕ್ತಿ ಎಂದಿಗೂ ಮಾಸಲಿಲ್ಲ.
ನಾನು ಮೊದಲು ಎಲ್ಲರಂತೆ ಸದೃಢ ವ್ಯಕ್ತಿಯಾಗಿ ಜೀವನವನ್ನು ಸಾಗಿಸುತ್ತಿದ್ದೆ. ಅಕಸ್ಮಾತಾಗಿ 1994ರಲ್ಲಿ ಲಾರಿ ಆಕ್ಸಿಡೆಂಟ್ನಲ್ಲಿ ನಾನು ಎಡಗಾಲನ್ನು ಕಳೆದುಕೊಂಡೆ. ಆ ನಂತರ ನನಗೆ ಕಷ್ಟದ ದಿನಗಳು ಕಳೀತಾ ಬಂದು ಹಿಂದೆ ಕೆಲವೊಂದು ದಿವಸ STD ಬೂತು ಮತ್ತು ಪಾನ್ ಶಾಪ ಉದ್ಯೋಗವನ್ನು ಮಾಡ್ತಾ ಬಂದೆ. ಆ ನಂತರ ಅವನ್ನೆಲ್ಲ ಬಿಟ್ಟ ನಂತರ ಈಗ ವಿಕಲಚೇತನರ ಸ್ಪೋರ್ಟ್ಸದಲ್ಲಿ ಯಾಕೆ ನಾನು ಭಾಗವಹಿಸಬಾರ್ದು ಅಂತ ತಿಳಿದುಕೊಂಡು ಕೆಲವೊಂದಿಷ್ಟು ದಿವಸ ಅಥ್ಲೆಟಿಕ್ ಗೇಮ್ನಲ್ಲಿ ಶಾಟ್ಪುಟ್ಟು ಮತ್ತು ಡಿಸ್ಕಸ್ಸು ಮತ್ತು ಸಿಟ್ಟಿಂಗ್ ವಾಲಿಬಾಲ್ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಕಳೆದ 2024ರಲ್ಲಿ ಕರ್ನಾಟಕ ರಾಜ್ಯದ ವತಿಯಿಂದ ರಾಜಸ್ಥಾನದಲ್ಲಿ ನಡೆದ ರಾಷ್ಟ್ರೀಯ ವಾಲಿಬಾಲ್ ಸಿಟ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ರಾಜ್ಯಕ್ಕೆ ಮೂರನೇ ಸ್ಥಾನವನ್ನು ನಮ್ಮ ತಂಡವು ಗೆದ್ದುಕೊಂಡು ಬಂದಿದೆ. ಆ ನಂತರ ಈ ನಮ್ಮ ಕರ್ನಾಟಕ ಸ್ಟೇಟ್ ಸೇಲಿಂಗ್ ಕ್ಲಬ್ನವರು ಮತ್ತು ರಾಯಲ್ ಮೈಸೂರು ಸೇಲಿಂಗ್ ಕ್ಲಬ್ನವರು ಈ ನಮ್ಮ ಪ್ಯಾರಾ ಅಂಗವಿಕಲರಿಗೆ ಇದು ಸೇಲಿಂಗನ್ನು ನಾವು ತರಬೇತಿಯನ್ನು ನೀಡುತ್ತೇವೆ ಎಂದು ನಮಗೆ ತಿಳಿಸಿದಾಗ ನಾವು ಇದ್ರ ಇಚ್ಛೆ ಪಟ್ಟು ಆ ತರಬೇತಿಯನ್ನು ಪಡೆದು ಈವರೆಗೆ ನಾವು ಬೆಳೆಯಲಿಕ್ಕೆ ನಮಗೆ ರಾಯಲ್ ಮೈಸೂರು ಸೇಲಿಂಗ್ ಕ್ಲಬ್ಬು ನಮಗೆ ಆಶ್ರಯವನ್ನು ಕೊಟ್ಟು ಊಟ, ವಸತಿ ಎಲ್ಲ ಸೌಕರ್ಯವನ್ನು ಒದಗಿಸಿ ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸಿದೆ. ನಾನು ಸದಾ RMSC sailing ಕ್ಲಬ್ಗೆ ಚಿರಋಣಿಯಾಗಿರುತ್ತೇನೆ.
ಹೌದು ವೀಕ್ಷಕರೇ, ಲೋಕಣ್ಣ ಅವರಲ್ಲಿನ ಕ್ರೀಡಾ ಆಸಕ್ತಿ ಮೊದಲು ವಿಭಿನ್ನ ಕ್ರೀಡೆಗಳ ಮೂಲಕ ವ್ಯಕ್ತವಾಗುತ್ತೆ. ವಿಕಲಚೇತನರ ಇಲಾಖೆಯಿಂದ ಏರ್ಪಡಿಸಲಾಗಿದ್ದ wheel chair cricket, wheel chair tennis, throwball, sitting volleyball ಸೇರಿದಂತೆ ಅನೇಕ ಕ್ರೀಡಾಕೂಟಗಳಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸ್ತಾರೆ.
ಈ ಸ್ಪರ್ಧೆಗಳಲ್ಲಿ ಅವರು ತೋರಿದ ಉತ್ಸಾಹ ಮತ್ತು ಪ್ರತಿಭೆಯನ್ನು ಗಮನಿಸಿದ ಕರ್ನಾಟಕ ರಾಜ್ಯ ಸೇಲಿಂಗ್ ಅಸೋಸಿಯೇಷನ್ನವರು ಅವರಿಗೆ ರೋಚಕವಾದ ಸೇಲಿಂಗ್ ಕ್ರೀಡೆಯ ಬಗ್ಗೆ ಮಾಹಿತಿ ನೀಡ್ತಾರೆ. ಭೂಮಿಯ ಮೇಲಿರುವ ಅದೆಷ್ಟೋ ಆಟಗಳನ್ನೇ ಆಡೋದಕ್ಕೆ ಹಿಂದೆ ಮುಂದೆ ನೋಡ್ತಕ್ಕಂತಹ ಅದೆಷ್ಟೋ ಜನಗಳ ಮಧ್ಯೆ ಆಳವಾದ ನೀರಿನ ಅಲೆಯ ಮೇಲೆ ಸಾಧನೆ ಮಾಡಲೇಬೇಕು ಅಂತಹ ಹಠವನ್ನು ಹಿಡಿದಂತಹ ಲೋಕಣ್ಣ ಅವರ ಬದುಕು ಹೊಸ ತಿರುವನ್ನು ಪಡೆಯುತ್ತೆ. ಹೌದು, ರಾಯಲ್ ಮೈಸೂರು ಸೇಲಿಂಗ್ ಕ್ಲಬ್ ಅಧ್ಯಕ್ಷರಾದ ಅರವಿಂದ್ ಶರ್ಮಾ ಅವರ ಪ್ರೋತ್ಸಾಹ ಮತ್ತು ಕುಟುಂಬದ ಬೆಂಬಲದೊಂದಿಗೆ ಲೋಕಣ್ಣ ಅವರು ಸೇಲಿಂಗ್ ಕ್ರೀಡೆಗೆ ಕಾಲಿಡ್ತಾರೆ. ಕೇವಲ 2 ವರ್ಷಗಳ ಅವಧಿಯಲ್ಲಿ ಅವರು ಸೇಲಿಂಗ್ ಕ್ರೀಡೆಯಲ್ಲಿ ಅಷ್ಟೇ ಅಲ್ಲದೆ ಇತರ ಕ್ರೀಡೆಗಳಲ್ಲೂ ಕೂಡ ತಮ್ಮ ಹೆಜ್ಜೆ ಗುರುತನ್ನು ಮೂಡಿಸ್ತಾರೆ. ದಿನದಿಂದ ದಿನಕ್ಕೆ ಇವರ ಸಾಧನೆ ಮತ್ತು ಪ್ರತಿಭೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟಗಳಲ್ಲಿ ಸದ್ದು ಮಾಡೋದಕ್ಕೆ ಶುರು ಮಾಡುತ್ತೆ. ಚೆನ್ನೈ ಅಥ್ಲೆಟಿಕ್ಸ್ ಸ್ಪರ್ಧೆಗಳಲ್ಲಿ ಶಾಟ್ಪುಟ್ ಮತ್ತು ಡಿಸ್ಕಸ್ ಥ್ರೋ ವಿಭಾಗಗಳಲ್ಲಿ ಗಮನಾರ್ಹ ಸಾಧನೆಯನ್ನು ಮಾಡ್ತಾರೆ. ರಾಜಸ್ಥಾನದಲ್ಲಿ ನಡೆದ ರಾಷ್ಟ್ರೀಯ ಸಿಟ್ಟಿಂಗ್ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ರಾಜ್ಯಕ್ಕೆ ಮೂರನೇ ಪ್ರಶಸ್ತಿಯನ್ನು ತಂದುಕೊಡ್ತಾರೆ. ರಾಯಲ್ ಮೈಸೂರು ಸೇಲಿಂಗ್ ಕ್ಲಬ್ ವತಿಯಿಂದ ಮೈಸೂರಿನ ಕೆಆರ್ಎಸ್ ಹಿನ್ನೀರಿನಲ್ಲಿ ನಡೆದ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಸೇಲಿಂಗ್ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾರೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲೋಕಣ್ಣ ಅವರ ಸಾಧನೆಯನ್ನು ನೋಡೋದಕ್ಕೆ ಶುರು ಮಾಡಿದರೆ, 2025ರ ಅಕ್ಟೋಬರ್ನಲ್ಲಿ ನಡೆದ ಏಷಿಯನ್ ಇನ್ಕ್ಲೂಸಿವ್ ಸೇಲಿಂಗ್ ಸೀರೀಸ್ನಲ್ಲಿ 13 ದೇಶಗಳ ಪೈಕಿ ಸೆಣಸಾಡಿ ರಾಷ್ಟ್ರಕ್ಕೆ ಎಂಟನೇ ಸ್ಥಾನವನ್ನು ತಂದುಕೊಡ್ತಾರೆ. ನಂತರ 2025ರ ಡಿಸೆಂಬರ್ನಲ್ಲಿ ನಡೆದ ಓಮನ್ ದೇಶದಲ್ಲಿ ನಡೆದಂತಹ ಪ್ರತಿಷ್ಠಿತ ವರ್ಲ್ಡ್ ಸೇಲಿಂಗ್ ಇನ್ಕ್ಲೂಸಿವ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿ 37 ದೇಶಗಳ ಪೈಕಿ ಸೆಣಸಾಡಿ ಭಾರತಕ್ಕೆ 16ನೆಯ ರ್ಯಾಂಕಿಂಗನ್ನು ತಂದುಕೊಡ್ತಾರೆ. ವಿಶ್ವದ ಅತ್ಯುತ್ತಮ ಸೆಲ್ಲರ್ಗಳೊಂದಿಗೆ ಸೆಣಸಾಡಿ ರಾಷ್ಟ್ರಕ್ಕೆ 16ನೆಯ ಸ್ಥಾನ ತಂದುಕೊಡ್ತಾರೆ. ದೈಹಿಕ ಸವಾಲುಗಳು ಕೇವಲ ದೃಢ ಸಂಕಲ್ಪಕ್ಕೆ ಅಡ್ಡಿಯಾಗುವುದಿಲ್ಲ. ಇದಕ್ಕೆ ಲೋಕಣ್ಣ ಅವರೇ ನಿಜವಾದ ಸಾಕ್ಷಿ. ತಮ್ಮ ನೋವನ್ನು ಶಕ್ತಿಯಾಗಿ ಪರಿವರ್ತಿಸಿಕೊಂಡು ಅವರು ಕೇವಲ ಒಬ್ಬ ಕ್ರೀಡಾಪಟುವಾಗಿ ಮಾತ್ರವಲ್ಲದೆ ಇಡೀ ನಾಡಿಗೆ ಸ್ಫೂರ್ತಿಯ ಚಿಲುಮೆಯಾಗಿದ್ದಾರೆ.